ಈ ಮಾವಿನಕಾಯಿ ಸೀಸನಲ್ಲಿ ಸ್ಪೆಷಲ್ ರೆಸಿಪಿ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಮಾವಿನಕಾಯಿ ತೊಕ್ಕು ಮಾಡಿ ನೋಡಿ. ಇದಕ್ಕೆ ಎಣ್ಣೆ, ಬೆಳ್ಳುಳ್ಳಿ, ಬೆಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, 3 ಸಿಹಿ ಮಾವಿನಕಾಯಿ, ಮೆಂತೆಕಾಳು, ಹಿಂಗು, ಸಾಸಿವೆ, ಉಪ್ಪು, ತುರಿದಿರೋ ಒಣ ಕೊಬ್ಬರಿ. ಈಗ ಮಾವಿನಕಾಯನ್ನು ಸಣ್ಣಗೆ ತುರಿದ್ಕೊಳ್ತಾ ಇದ್ದೀನಿ. ಈಗ ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದರೆ ಟೇಸ್ಟ್ ಮತ್ತು ಕಲರ್ ಚೆನ್ನಾಗಿ ಬರುತ್ತೆ ಅಂತ ಅದು ತೊಗೊಂಡಿದ್ದೀನಿ ನಾನು. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಹುರಿದ್ಕೊಳ್ಬೇಕು. ಈಗ ಮೆಂತೆಕಾಳು ಹಾಕ್ತಾಯಿದ್ದೀನಿ. ಯಾವಾಗಲೂ ಲೋ ಫ್ಲೇಮಲ್ಲಿ ಹುರ್ಕೋಬೇಕು, ಇಲ್ಲ ಸೀದೋಗುತ್ತೆ. ಇವಾಗ ಹಿಂಗು, ಈಗ ಹುರಿಯೋದಾಗಿದೆ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ನುಣ್ಣಗಾಗೋ ತನಕ ಗ್ರೈಂಡ್ ಮಾಡಬೇಕು. ಇದಕ್ಕೆ ಬೆಳ್ಳುಳ್ಳಿ, ತುರಿದಿರೋ ಕೊಬ್ಬರಿ. ಈಗ ಬಾಣಲೆಗೆ ಒಂದು ಬೌಲ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಹಾಕಿ ಇವಾಗ 1.5 ಕಪ್ ತುರಿದಿರೋ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಇದು ಟ್ರಾನ್ಸ್ಪರೆಂಟ್ ಆಗೋ ತನಕ ಬೇಯಿಸ್ಕೋಬೇಕು. ಬೆಂದಮೇಲೆ ಅರಿಶಿಣ ಹಾಕ್ಕೊಂಡೆ. 3/4 ಕಪ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. 1.5 ಕಪ್ಪಿಗೆ 3/4 ಕಪ್ ಬೆಲ್ಲ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು. ಬೆಲ್ಲ ಕರಗುವವರೆಗೂ ಬಾಡಿಸ್ಕೋತಾ ಇದ್ದೀನಿ. ಈ ಹದಕ್ಕೆ ಬಂದ ನಂತರ ರುಬ್ಬಿರೋ ಮಿಶ್ರಣವನ್ನು ನೀವು ಹಾಕ್ಕೋಬೋದು. ರುಬ್ಬಿರೋ ಮಿಶ್ರಣ ಹಾಕಬೇಕಾದ್ರೆ ಫ್ಲೇಮ್ ಲೋ ಅಲ್ಲೇ ಇಟ್ಟಿರಿ. ಈ ಥರ ಎಣ್ಣೆ ಬಿಟ್ಟ ನಂತರ ಗ್ಯಾಸ್ ಆಫ್ ಮಾಡಿ. ಇವಾಗ ರುಚಿ ರುಚಿಯಾದ ಮಾವಿನ ತೊಕ್ಕು ರೆಡಿ. ಬಿಸಿ ಅನ್ನ ಮತ್ತು ತುಪ್ಪದ ಜೊತೆ ಟೇಸ್ಟ್ ಮಾಡಿ ರುಚಿ ಹೇಗಿತ್ತೆಂದು ಕಮೆಂಟ್ ಮಾಡಿ.